ಇಲ್ಲ, ಅದನ್ನು ಮೊದಲೇ ಹೇಳಿದ್ದೀನಲ್ಲ, ಕಾನೂನು ಪ್ರಕಾರ ಕ್ರಮ ಕೈಗೊಳ್ತಾರೆ. ಎಸ್ ಐ ಟಿ ಈಗಾಗಲೇ ಕೂತಿದೆ. ಆ ಎಸ್ ಐ ಟಿದವರು ರೂಲ್ಸ್ ಪ್ರಕಾರ ಏನು ಮಾಡ್ತಾರೋ ಅದನ್ನು ಅವ್ರಿಗೆ ಬಿಟ್ಟಿದ್ದು. ಒಂದು ಸಾರಿ law will take its own course. ಮತ್ತು ಕಾನೂನುಗಳಿವೆ, ಕಾನೂನು ಪದ್ಧತಿ ಪ್ರಕಾರನೇ ಅರೆಸ್ಟು ಮಾಡ್ತಾರೆ, ಬೇಲು ಮಾಡ್ತಾರೆ, ಇವೆಲ್ಲನೂ ಕೂಡ ಇರ್ತವೆ. ಅದಕ್ಕಾಗಿ ಈಗ ಒಂದು ಮಾಡಿದ್ದಾರೆ, ಮುಂದೆ ನ್ಯಾಯ ಸಿಗಬೇಕನ್ನೋದೇ ಇಂಪಾರ್ಟೆಂಟ್. ಆ ಕುಟುಂಬಗಳಿಗೂ ನ್ಯಾಯ ಸಿಗಬೇಕು ಮತ್ತು ಯಾರು ಇಂಥ ಕೆಲಸ ಮಾಡ್ತಾರೆ ಹೀನ್ ಕೆಲಸ, ಅವರಿಗೂ ಬುದ್ಧಿ ಬರಬೇಕು, ಇನ್ನು ಮೇಲೆ ಇಂಥದ್ದು ನಾವು ಮಾಡಬಾರ್ದು ಅಂತಕ್ಕಂಥದ್ದು. ಮತ್ತು ಕಾನೂನು ಇಂಥ ಕಠಿಣವಾದಂಥ ಕಾನೂನಿದೆ, ಬಹುಶಃ ಯಾರಿಗೂ ಆ ಕಾನೂನಿಂದ ಬಿಡುಗಡೆ ಆಗೋದಿಲ್ಲ.
ಈಗ ಈಗ ಈ ಪ್ರಕರಣದಲ್ಲಿ ರಾಜಕೀಯ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಅಂತ.
ನಾವು ರಾಜಕೀಯ ಯಾರಿಗೆ ಮಾಡೋಕ್ಕೂ ಹೋಗಿಲ್ಲ, ಮಾಡೋದು ನಾವು ಹೇಳಿದ್ದೇವ. ಇದು ಹತ್ತಾರು ವರ್ಷದಿಂದ ನಡೆದಿದೆ ಅಂತ ಅದರಲ್ಲೇ ಬಂದಿದೆ. ಅಂದ್ರೆ ಅವ್ರ ಸರ್ಕಾರವೂ ಇತ್ತು, ಇವ್ರ ಸರ್ಕಾರವೂ ಇತ್ತು, ಈಗ ಬೇರೆ ವಿಚಾರ. ರಾಜಕೀಯ ಮಾಡೋದು ಪ್ರತಿಯೊಂದಕ್ಕೆ ಸರಿ ಇರೋದಿಲ್ಲ ಮತ್ತು ಇದನ್ನ ರಾಜಕೀಯವಾಗಿ ಯಾರು ಬೆಳೆಸಬಾರ್ದು.
ಈಗ ಸುಮೋಟೋ ಕೇಸ್ ಮಾಡ್ಬೋದಾಗಿತ್ತು ಅಂತ
ನೋ ನೋ ನಾ ಪ್ರಜ್ವಲ್ ಇರಲಿ, ಅದು ಅವ್ರ ಬಗ್ಗೆ ನಾ ಮಾತಾಡಲ್ಲ. I can speak somebody, ಯಾರು ಸ್ವಲ್ಪ ಇವರ ಅವ್ರಿಗೆ
ಸರ್. ಈಗ ರಾಜ್ಯದಲ್ಲಿ ಹೇಗೆ ಸರ್, ಈಗ ರಾಜ್ಯದಲ್ಲೂ ಕೂಡ ಈಗ ಏಳನೇ ತಾರೀಕು ಮತದಾನ ಇದೆ, ಯಾವ ರೀತಿ ಸದ್ಯಕ್ಕೆ ತಾವು ಕೂಡ ಓಡಾಡ್ತೀರಾ?
ನೀವು ಹೆಂಗ್ ಓಟ್ ಹಾಕ್ತೀರಿ ಹಂಗೆ ಬರ್ತದೆ,
ಅಲ್ಲ, ನಾವು ವಿಶೇಷವಾಗಿ ಕಲಬುರಗಿಯಲ್ಲಿ ಜಾಸ್ತಿ ಅಲ್ಲ ಇಲ್ಲಿ
ನೀವೇ ಹಾಕಲ್ಲಲ್ಲ. ಚೆನ್ನಾಗಿದೆ. ಈಗ ಎಲ್ಲ ಕಡೆ ಎಲ್ಲ ರಾಜ್ಯಗಳಲ್ಲಿ ಒಂದು ಇಂಪ್ರೂವ್ಮೆಂಟ್ ಇದೆ. ಮತ್ತು ಈ ಸಾರಿ ನಾವು ಅವರಿಗೆ ತಡೆ ಹಿಡಿಬಹುದು ಅನ್ನತಕ್ಕಂಥ ವಿಶ್ವಾಸ ಬಂದಿದೆ. ಈಗ ನಾನು ವೆಸ್ಟ್ ಬೆಂಗಾಲ್ಗೆ ಹೋಗೋದ್ರಿಂದ ನಿಮಗೆ ದೀರ್ಘವಾಗಿ ಅದು ಹೇಳೋಕ್ಕಾಗೋದಿಲ್ಲ. ನಾನು ಬಂದ ಮೇಲೆ ಬೇಕಾದ್ರೆ ನಾಳೆ ಬರ್ತೀನಿ, ನೋಡಿ ಸವಿಸ್ತರವಾಗಿ ಮಾತಾಡ್ತೀನಿ.
ಅಲ್ಲ, ಖರ್ಗೆ ಅವರು ಇಲ್ಲಿ ಕಾಂಗ್ರೆಸ್ ಅವರನ್ನ ಭೇಟಿಯಿಂದಾಗಿ ಇಲ್ಲೇ ಖರ್ಗೆ ಅವರು ಪದೇ ಪದೇ ಓಡಾಡ್ತಾ ಇದಾರೆ ಅಂತ ಇಲ್ಲಿ ಎದುರಾಳಿ ಅಭ್ಯರ್ಥಿ ಹೇಳ್ತಾ ಇದ್ದಾರೆ ಸರ್.
ಎಲ್ಲಿ ಓಡಾಡಿನಿ ಹೇಳಿ, ಯಾವ ಮೀಟಿಂಗ್ ಮಾಡೀನಿ? ಎರಡೇ ಮೀಟಿಂಗ್ ಮಾಡೀನಿ. ಮತ್ತು ಎರಡು ಎಲ್ಲಿ ನಾ ಐವತ್ತು ಮೂರು ವರ್ಷ ಕಳೆದಿದ್ದೀನಿ, ಅಲ್ಲಿ ನಾನು ಅಟ್ಲೀಸ್ಟ್ ಒಂದು ಎರಡು ದಿವಸ ಕಳಿಬಾರ್ದ? ಅದು ಏನೂ ಸಂಬಂಧನೇ ಇಲ್ಲ. ಇವರು ನಮ್ಮ ಮೋದಿಯವರು ಎರಡು ಸಾರಿ ಬಂದು ಹೋದರು, ಅವ್ರ ಲೀಡರ್ಸ್ ಎಲ್ಲ ಬರ್ತಾ ಇದ್ದಾರೆ. ಕೆಲವು ಜನ ಆರ್ ಎಸ್ ಎಸ್ದವ್ರು ಇಲ್ಲೇ ಠಿಕಾಣಿ ಹಾಕಿದ್ದಾರೆ, ಅವ್ರಿಗೇನು ಸಂಬಂಧ? ನೀವು ಅವ್ರಿಗೆ ಬಿಟ್ಟು ನನಗೆ ಕೇಳ್ತೀರಿ. ನನ್ನ ಊರು, ನನ್ನ ನೀರು, ನನ್ನ ಭೂಮಿ ಇಲ್ಲಿದೆ, ನನಗೆ ನೀವು ಕೇಳಿದ್ರೆ ನಾ ಏನು ಹೇಳಿ?
ಅಲ್ಲ, ಗ್ಯಾರಂಟಿಗಳು ಏನು ವರ್ಕ್ ವರ್ಕೌಟ್ ಆಗಲ್ಲ ಅನ್ನುವಂಥ ಮಾತು. ಯಾಕಂದ್ರೆ ದೇಶದ ರಕ್ಷಣೆಗಾಗಿ
ಯಾ ಅದು ಯಾರು ದ್ವೇಷ ಉದ್ದೇಶ ಸರಿ ಇಲ್ಲೋ ಅವ್ರು ಇಂಥದ್ದು ಕೇಳ್ತಾರೆ, ಅದೇ ಇಂಥದ್ದು ಪ್ರಚಾರ ಮಾಡ್ತಾರೆ. ಏನು ಹೆಣ್ಮಕ್ಳಿಗೆ ಎರಡೆರಡು ಸಾವಿರ ರೂಪಾಯಿ ಸಿಗ್ತಾ ಇಲ್ಲ, ಟೂ ಹಂಡ್ರೆಡ್ ಯೂನಿಟ್ಸು ಎಲೆಕ್ಟ್ರಿಸಿಟಿ ಸಿಗ್ತಾ ಇಲ್ಲ, ಮತ್ತು ನಿಮ್ಮ ಯುವಕರಿಗೆ ಏನು ನಾವು ಹೊಸದಾಗಿ ಪ್ರಾರಂಭ ಮಾಡಿದ್ದೇವೆ, ಮೂರು ಸಾವಿರ ಸಾವಿರದ ಐನೂರು ರೂಪಾಯಿ ಡಿಪ್ಲೊಮಾ ಮತ್ತು ಡಿಗ್ರಿ ಹೋಲ್ಡರ್ಗಳಿಗೆ ಇದನ್ನು ಮಾಡ್ತಾ ಇಲ್ಲ, ಅಕ್ಕಿ ಕೊಡ್ತಾ ಇಲ್ಲ, ಯಾವುದು ಆಮೇಲೆ ಫ್ರೀ ಬಸ್ ಇಲ್ಲ. ಇಷ್ಟು ಕಣ್ಣಾರ ನೋಡಿ ನೀವು ಇದನ್ನು ಮಾಡ್ತೀರಂದ್ರೆ ಇದಕ್ಕೆ ನಾ ಹೇಳ್ಬೋದು, ಕಾಂಗ್ರೆಸ್ ಬಗ್ಗೆ ಏನು ಪ್ರಿಜುಡಿಸಸ್ ಅವ ಅದನ್ನ ಕೆಲವು ಜನ ಇಟ್ಕೊಂಡು ಇದನ್ನೇ ಪ್ರಚಾರ ಮಾಡ್ತಾರೆ.